Hi hello welcome back to our YouTube channel. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಶಿವಮೊಗ್ಗಕ್ಕೆ. ಯಾಕೆ ಹಾಂ ಯಾಕೆ ಅಂದರೆ ಕೆಲಸ ಇದೆ, ಅದಕ್ಕೆ ಇವಾಗ ಹೋಗೋಕ್ಕಿಂತ ಮುಂಚೆ ಅಮ್ಮಗೆ ಮೀಟಾಗಿ ಅಮ್ಮ ಕರ್ಕೊಂಡು ಅಲ್ಲಿಂದ ಹೋಗಬೇಕು. ಸೊ ಇವಾಗ ನನ್ನ ಹಸ್ಬೆಂಡು ಟೈಲರಿಂಗ್ ಶಾಪಿಗೆ ಹೋಗ್ತಿದ್ದಾರೆ. ಅವರು ಡ್ರೆಸ್ನ ಸ್ಟಿಚಿಂಗಿಗೆ ಅಂತ ಕೊಟ್ಟಿದ್ದರು, ಅದನ್ನು ಇಸ್ಕೊಂಡು ಅಲ್ಲಿಂದ ಅಮ್ಮ ಕರ್ಕೊಂಡು ಡೈರೆಕ್ಟ್ ಶಿವಮೊಗ್ಗಕ್ಕೆ ಹೋದ್ವಿ. ಅಲ್ಲಿ ಮನೆಗೆ ಹೋಗಿ ಊಟ ಮಾಡಿ ಎಲ್ಲರೂ ಕುತ್ಕೊಂಡು ಡಿಸ್ಕಷನ್ ಮಾಡಿ ಇವಾಗ ಸಿಟಿ ಸೆಂಟ್ರ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಯಾಕೆ ನೋಡಿ, ಇದೆ ಫುಲ್ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದರು ಕ್ರಿಸ್ಮಸ್ ಪ್ರಯುಕ್ತ, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾವು ಅಲ್ಲೊಂದ್ಸಲ ವಿಸಿಟ್ ಕೊಡೋಣ, ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ. ತುಂಬಾ ಜನ ಇದ್ದರು. ಕಲರ್ಸ್ ಕಲರ್ಸ್ ಲೈಟಿಂಗ್, ಇದು ಲೈಟಿಂಗ್, ನೀರಲ್ಲಿ ಲೈಟಿಂಗ್ಸ್ ಬಿಡ್ತಿದ್ರು. ಸೊ ನೀರಲ್ಲಿ ಲೈಟಿಂಗ್ಸ್ ಎಲ್ಲ ಬಿಟ್ಟು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ, ತುಂಬ ಇಷ್ಟ ಆಯಿತು. ಅಲ್ಲೊಂದು ಪಿಕ್ ತಗೊಂಡ್ವಿ. ಅಲ್ಲಿಂದ ನೆಕ್ಸ್ಟು ಮಾಲ್ ಒಳಗೆ ಎಂಟ್ರಿ. ಸೊ ಎಂಟ್ರಿ ಆಗ್ತಾ ಇದ್ದೀವಿ. ಎಂಟ್ರಿ ಆದ ತಕ್ಷಣ ದೊಡ್ಡದಾಗಿ ಕ್ರಿಸ್ಮಸ್ ಟ್ರೀನ ಡೆಕೋರೇಟ್ ಮಾಡಿದರು. ತುಂಬಾ ಬ್ಯೂಟಿಫುಲ್ ಆಗಿತ್ತು. ತುಂಬಾ ಜನ ಇದ್ರಲ್ಲಿ. ಅದ್ರ ಮುಂದೆನೇ ತುಂಬ ಜನ ಸೆಲ್ಫಿ, ಫೋಟೋಸ್, ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ನಮಗೆ ಅಲ್ಲಿ ಜಾಗನೇ ಇದ್ದಿದ್ದಿಲ್ಲ. ಸೊ ಅಲ್ಲಿ ಇಲ್ಲಿ ನೋಡಿ ಸ್ಪೇಸ್ ಎಲ್ಲಿ ಜಾಗ ಇದೆ ಎಲ್ಲ ಅಲ್ಲಿ ನೋಡ್ಕೊಂಡು ಹೋದ್ವಿ. ಸೊ ಇವಾಗ ನಾವು ನೋಡ್ತಾ ಇದ್ದೀವಿ ಹೇಗಿದೆ ನೋಡಿ, ರೆಡ್ಡು ವೈಟಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದರು. ಲೈಟಿಂಗ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಸುತ್ತಲೂ ಜಿಂಕೆಯಿಂದ ಡೆಕೋರೇಷನ್ ಮಾಡಿದರು. ಹಾಗೆ ಗಿಫ್ಟ್ ಬಾಕ್ಸಸ್ ಎಲ್ಲ ಇಟ್ಟಿದ್ರು. ಕ್ರಿಸ್ಮಸ್ ಅಂದ್ರೇ ಗಿಫ್ಟ್ ಅಲ್ವಾ, ಅದಕ್ಕೆ ಗಿಫ್ಟ್ಸ್ ಎಲ್ಲ ಅಲ್ಲಿ ಇಟ್ಟಿದ್ರು. ನೋಡಿ ಎಷ್ಟು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಂತ ಹೇಳಿ. ತುಂಬಾ ಜನ ಇದ್ರು. ತುಂಬಾ ಚೆನ್ನಾಗಿ ಕೂಡ ಇತ್ತು. ಫೋಟೋ ತೆಗಿಯೋಕ್ಕಾಗಿರ್ಬೋದು, ವಿಡಿಯೋಸ್ ಮಾಡೋಕ್ಕಾಗಿ ಆದರೂ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಸುತ್ತಲೂ ಗ್ರೀನ್ ಕಲರ್ ಕಾಂಪೌಂಡ್ ಮಾಡಿದರು. ಇವಾಗ ನೆಕ್ಸ್ಟು ಹಾಗೇ ಒಳಗೆ ಹೋಗ್ತಾ ಇದ್ದೀವಿ. ಒಳಗೆ ಯಾವ್ಯಾವ ಶಾಪ್ ಇದೆ ಅದಕ್ಕೆಲ್ಲ ವಿಸಿಟ್ ಮಾಡಿ ನಮಗೆ ಏನೇನು ಇಷ್ಟ ಆದ್ವು ಅದನ್ನೆಲ್ಲ ತಗೊಂಡ್ವಿ. ಹಾಗೆ ಏನೇನಿದ್ವು ಅಂತ ಹೇಳಿ ಹಾಗೆ ನೋಡ್ಕೊಂಬರೋಣ ಅಂತಲೂ ಹೋದ್ವಿ. ಸೊ ಇವಾಗ ನಾವು ನೆಕ್ಸ್ಟು ಟ್ರೆಂಡ್ಸಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಟ್ಟೆ ನೋಡಿಕೊಂಡು ಬಟ್ಟೆ ಬೇಕು ಇಷ್ಟ ಆದರೆ ತೊಗೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಹೋಗೋಕಾರೆ ನಮ್ಮ ಹಸ್ಬೆಂಡ್ ಒಬ್ಬರು ವಿಡಿಯೋ ಸೆಲ್ಫಿ ತೆಗಿತಾ ಇದ್ರು. ಅದಕ್ಕೆ ಆ ಸೆಲ್ಫಿಗೆ ಒಂದು ಪೋಸ್ ಕೊಟ್ಟೆ. ಸೆಲ್ಫಿ ತಕೊಂಡು ಅಲ್ಲಿಂದ ಒಳಗೆ ಬಂದ್ವಿ. ಒಳಗೆ ಬಂದು ಬಟ್ ಯಾವ್ಯಾವ ಕಲೆಕ್ಷನ್ಸ್ ಇದ್ದಾವೆ, ಯಾವ್ಯಾವ ಇಷ್ಟ ಆದವು ಅಂತ ಹೇಳಿ ನೋಡ್ತಾ ಇದ್ದೀವಿ. ಹೋದ ತಕ್ಷಣ ಚಿಕ್ಕ ಚಿಕ್ಕ ಮಕ್ಕಳ ಫ್ರಾಕ್ ಇದ್ವು, ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿ ಇದ್ವು, ತುಂಬಾ ಇಷ್ಟ ಆದವು. ಆದರೆ ನಮ್ಮ ಮನೇಲಿ ಯಾರೂ ಚಿಕ್ಕ ಮಕ್ಕಳಿಲ್ಲ, ಆದ ಕಾರಣ ನಾವು ತಗೊಳ್ಳಿಲ್ಲ, ಸುಮ್ಮನೆ ನೋಡಿದ್ವಿ. ಅಲ್ಲಿಂದ ಈ ಕಡೆ ನೈಟ್ ಸೂಟ್ ಹತ್ರ ಬಂದ್ವಿ. ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ನೋಡಿದ್ವಿ. ಪ್ರೈಸು ತುಂಬಾ ಜಾಸ್ತಿನೇ ಇತ್ತು. ಆಮೇಲೆ ಹಾಗೆ ಅಲ್ಲಿ ಏನು ಬೇಕೋ ಅದನ್ನು ತಗೊಂಡು ಔಟ್ಸೈಡ್ ಬಂದ್ವಿ. ಸೆಕೆಂಡ್ ಫ್ಲೋರಿಗೆ ಹೋಗೋಣ ಅಂತ ಹೇಳಿ ಮೇಲೆ ಹೋಗ್ತಾ ಇದ್ವಿ. ಸೊ ಫುಲ್ಲು ಸುತ್ತರದ ಮೇಲೆ ಅಲ್ಲೆಲ್ಲ ನೋಡಿ ಆಮೇಲೆ ನೆಕ್ಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡ್ತಾಯಿದ್ದಾರೆ. ಅವ್ರು ತುಂಬ ಜೋಶಲ್ಲಿದ್ದರು. ಅಲ್ಲಿ ನೋಡಿ ತುಂಬಾ ಖುಷಿಯಾಗಿ.
ಸೊ ಅಲ್ಲಿ ಈ ಟ್ರೈನ್ನ ನೋಡಿ ತುಂಬಾ ಖುಷಿಯಾಗಿಬಿಟ್ರು. ತುಂಬಾ ಚೆನ್ನಾಗಿ ಸೌಂಡ್ ಹಾಕ್ಕೊಂಡು ಇಡೀ ಮಾಲ್ ಫುಲ್ ಸುತ್ತರಿತಾ ಇತ್ತು ಆ ಟ್ರೈನು. ನೋಡೋಕ್ಕೂ ತುಂಬಾ ಕಲರ್ಫುಲ್ಲಾಗಿತ್ತು. ಅಲ್ಲಿ ತುಂಬಾ ಚಿಕ್ಕ ಮಕ್ಕಳು ಆಟ ಆಡ್ತಾನೇ ಇದ್ದರು. ಹಾಗೆ ಅಲ್ಲೊಂದು ಪರ್ಫ್ಯೂಮ್ ಶಾಪು ಕಾಣಿಸ್ತು. ಅದನ್ನು ವಿಸಿಟ್ ಮಾಡಿ ಅದನ್ನು ನೋಡಿದ ಮೇಲೆ ನೆಕ್ಸ್ಟ್ ಹಾಗೆ ಮಾಲಲ್ಲಿ ಒಂದು ರೌಂಡ್ ಹಾಕಿದ್ವಿ. ಏನೇನು ಆ್ಯಕ್ಟಿವಿಟೀಸ್ ಇದ್ದಾವೆ, ಏನೇನು ಇದೆ ಅಂತ ಹೇಳಿ ನೋಡ್ತಾ ಹೋಗ್ತಾಯಿದ್ವಿ. ಅಲ್ಲಿ ಚಿಕ್ಕ ಮಕ್ಕಳು ಆಟ ಆಡ್ತಾಯಿದ್ರು. ತುಂಬ ಕ್ಯೂಟಾಗಿದ್ವು ಕಾರು, ಆ ವ್ಯಾನು ತುಂಬಾ ಚೆನ್ನಾಗಿದ್ವು. ಚಿಕ್ಕ ಮಕ್ಕಳಿದ್ರೆ ಫುಲ್ ಎಂಜಾಯ್ ಮಾಡ್ಬೋದು ಅಲ್ಲಿ ಅಂತೂ ಸಖತ್ತಾಗಿತ್ತು. ದೊಡ್ಡೋರಿಗಂತ ಹೇಳಿ ಇದೊಂದು ಟ್ರೈನ್ ಒಂದು ಇತ್ತು. ಟ್ರೈನ್ ಮಾತ್ರ ಫುಲ್ ಸಖತ್ತಾಗಿ ಸೌಂಡ್ ಹಾಕ್ಕೊಂಡು ಇಡೀ ಮಾಲ್ ಫುಲ್ ತಿರುಗಾಡಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಫುಲ್ ಕಲರ್ಫುಲ್ಲಾಗಿ ಡೆಕೋರೇಟ್ ಮಾಡಿದರು. ಸೊ ಇವಾಗ ತೋರಿಸ್ತಾ ಇರೋದು ಬಾಕ್ಸ್ ಆಫೀಸ್, ಅಂದರೆ ಅದು ಥಿಯೇಟ್ರು ಅಂತ ಹೇಳಿ. ಥಿಯೇಟ್ರ್ ಒಳಗೆ ಹ್ಯಾಪಿ ನ್ಯೂ ಇಯರ್ ಅಂತ ಹಾಕಿ ಕ್ರಿಸ್ಮಸ್ ಟ್ರೀನ ಇಟ್ಟು ಡೆಕೋರೇಟ್ ಮಾಡಿದರು. ಮೂವಿನೂ ಹಾಕಿದರು, ಆದರೆ ನೋಡಲಿಲ್ಲ, ಹಾಗೆ ಬಂದ್ವಿ. ಲಾಸ್ಟ್ ಟೈಮ್ ಅಲ್ಲಿ ನೋಡಿದ್ವಿ ನಾವು ಒಂದು ಮೂವಿ, ಸಪ್ತಸಾಗರದ ಆಚೆ ಎಲ್ಲೋ ಅಂತ ಹೇಳಿ. ಸೊ ಈ ಟೈಮ್ ಹೋಗಲಿಲ್ಲ. ಹಾಗೆ ಈ ಮಾಲ್ ಮುಂದೆ ಕ್ರಿಸ್ಮಸ್ ತಾತ ಅಂತ ಹೇಳ್ತೀವಲ್ಲ, ಅದಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲಿ ನೋಡಿ ಅಲ್ಲಿಂದ ಸಂಗೀತ ಮೊಬೈಲ್ಸ್ ಅಂತ ಇತ್ತು. ನಾನು ನನ್ನ ಹಸ್ಬೆಂಡಿಗೆ ತೋರಿಸ್ತಾ ಇದ್ದೆ ಸಂಗೀತ ಸಂಗೀತ ಅಂತ ಹೇಳಿ. ಅವರು ಬಿಗ್ ಬಾಸ್ ಸಂಗೀತ ಅಂದ್ಕೊಂಡು ಆ ಕಡೆ ಈ ಕಡೆ ನೋಡಿದರು. ಬಿಗ್ ಬಾಸ್ ಸಂಗೀತ ಅಲ್ಲ, ಸಂಗೀತ ಮೊಬೈಲ್ಸ್ ಅಂತ ಇದೆ ನೋಡಿ ಅಂತ ಹೇಳಿ ಹೇಳಿ ಅವರಿಗೆ ಹೇಳಿ ನಗಿಸ್ತಾ ಇದ್ದೆ. ನೆಕ್ಸ್ಟ್ ಅಲ್ಲೇ ಅಲ್ಲಿಂದನೇ ಆ ಫ್ಲೋರಿಂದ ಕ್ರಿಸ್ಮಸ್ ಟ್ರೀ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ ಒಂದು ಝಲಕ್ ತೋರಿಸ್ತಾ ಇದ್ದೀನಿ.
ನೋಡಿ, ನೋಡಿದ ಮೇಲೆ ಫುಲ್ ಸುಸ್ತಾಯಿತು, ಟಯರ್ಡ್ ಆಯಿತು ನಮಗೂ. ಅದಕ್ಕೆ ಒಂದು ಕಡೆ ಕೂತ್ಕೊಂಡ್ವಿ. ಕೂತ್ಕೊಂಡ್ಮೇಲೆ ನನ್ನ ಹಸ್ಬೆಂಡ್ ಹೋಗಿ ಬಂದು ಹೋಗಿ ಬಂದು ಆ ಟ್ರೈನನ್ನೇ ವೀಡಿಯೋ ಮಾಡೋಕ್ಕಾರ ನನಗೆ ತುಂಬ ನಗು ಬರ್ತಿತ್ತು. ಅದಕ್ಕೆ ನಗ್ತಾಯಿದ್ದೆ ನಗ್ತಾಯಿದ್ವಿ. ಅಲ್ಲೇ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಸುತ್ತಾಡಿ ಸುತ್ತಾಡಿ ನಮಗೂ ಕಾಲು ನೋವು ಬರ್ತಿತ್ತು. ಅಲ್ಲಿಂದ ನೆಕ್ಸ್ಟ್ ಹೋದ್ವಿ. ಒಂಥರ ಪ್ಲೇ ಗ್ರೌಂಡ್ ಅಂತಲೇ ಹೇಳ್ಬೋದು. ತುಂಬಾ ಆ್ಯಕ್ಟಿವಿಟೀಸ್ ಇದ್ವು. ಚಿಕ್ಕ ಮಕ್ಳಿಗಂದ್ರೂ ತುಂಬಾ ಇದ್ವು. ಬೇಜಾರೇ ಆಗಲ್ಲ, ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತ ಅನ್ಕೋಬೋದು. ನೋಡಿ ಹೇಗೆ ಆಟ ಆಡ್ತಿದ್ದಾರೆ ಅಂತ ಹೇಳಿ, ಎಷ್ಟು ಮುದ್ದು ಮುದ್ದಾಗಿ ಆಟ ಆಡ್ತಿದ್ದಾರೆ. ವಿಡಿಯೋ ಗೇಮ್ಸ್ ಇರ್ಬೋದು, ಅದು ಬೇರೆ ಬೇರೆ ಗೇಮ್ಸ್ ಎಲ್ಲ ಇದ್ವು. ಬಾಲು ಮತ್ತು ಚಿಕ್ಕ ಮಕ್ಳಿಗೆ ಏನೇನು ಬೇಕಲ್ಲ ಎಲ್ಲ ಥರದ್ದಿದ್ವು. ತುಂಬಾ ಖುಷಿ ಆಯಿತು ನೋಡಿ ಅಂತೂ. ಅವ್ರು ಆಟ ಆಡ್ತಾ ಇರೋದು ನೋಡಿನೂ, ಮತ್ತು ಅಲ್ಲಿರೋ ಕಲರ್ಫುಲ್ ಲೈಟಿಂಗ್ಸ್ ಅಂದರೂ ತುಂಬಾ ಅಟ್ರ್ಯಾಕ್ಟಿವ್ ಆಗಿದ್ವು. ಒಂದಕ್ಕಿಂತ ಒಂದು ಗೇಮ್ ತುಂಬಾ ಸಖತ್ತಾಗಿದ್ವು. ಮಕ್ಳ ಜೊತೆ ಪೇರೆಂಟ್ಸ್ ಕೂಡ ಆಟ ಆಡ್ತಿದ್ರು. ಸೊ ಅವರು ಕೂಡ ಎಂಜಾಯ್ ಮಾಡ್ತಿದ್ರು. ನಮಗೆ ನೋಡಿ ತುಂಬ ಖುಷಿ ಆಯಿತು. ಅಲ್ಲಿಂದ ಒಂದು ರೌಂಡ್ ಹೊಡೆದ್ವಿ. ಯಾವ್ಯಾವ ಗೇಮ್ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊಂಬರೋಣ ಅಂತ ಹೇಳಿ ನೋಡ್ತಾಯಿದ್ವಿ. ನೋಡಿ ಇಲ್ಲಿ ಚಿಕ್ಕ ಒಂದು ಚಿಕ್ಕ ಹುಡುಗ ಹೇಗೆ ಆಟ ಆಡ್ತಿದ್ದಾನೆ ಅಂತೇಳಿ. ಈ ವಯಸ್ಸಲ್ಲಿ ಟ್ರೈನು ಕಾರು ಎಲ್ಲ ಓಡಿಸ್ತಿದ್ದಾನೆ. ಇಲ್ಲಿ ವಿಡಿಯೋ ಗೇಮ್ಸ್ ಇದ್ವು, ಶೂಟ್ ಮಾಡೋದು. ಹಾಗೆ ನೋಡ್ಕೊತಾ ಹೋಗ್ತಿದ್ವಿ. ನೋಡಿ ಹೇಗಿದೆ ಅಂತ ಹೇಳಿ. ಹಾಗೆ ಬರೋಕಾರ ನನ್ನ ಹಸ್ಬೆಂಡಿಗೆ ಹುಡುಕಿದೆ. ಅಲ್ಲಿ ಕ್ರಿಕೆಟ್ ಆಡೋರ ಹತ್ರ ಅಲ್ಲಿ ನಿಂತ್ಕೊಂಡಿದ್ರು. ಅಲ್ಲಿಂದ ಈಗ ಗೇಮ್ ಆಡ್ರಿ ಬನ್ನಿ ಅಂತ ಹೇಳಿ ಕರ್ಕೊಂಬಂದರೆ ಯಾವ ಥರ ಆಟ ಆಡ್ತಿದ್ದಾರೆ ನೀವೇ ನೋಡಿ. ಟೆಸ್ಟ್ ಮಾಡ್ತಿದ್ದಾರೆ, ವರ್ಕ್ ಆಗುತ್ತಾ ಇಲ್ವೋ ಅಂತ ಹೇಳಿ. ಆಟ ಆಡಿ ಅಂದರೆ ಕೈಯಿಂದ ಪ್ರೆಸ್ ಮಾಡೋದು, ನೋಡೋದು, ಆ ಥರ ಮಾಡಿ ಆಮೇಲೆ ನೋಡಿ ಹೇಗೆ ಆಟ ಆಡ್ತಿದ್ದಾರೆ ಅಂತೇಳಿ ಅಲ್ಲೇ ಇಟ್ಟು ಆಮೇಲೆ ಆ ಕಡೆ ಬೇರೆ ಗೇಮ್ ಕಡೆ ಹೋದರು. ಅಲ್ಲಿಂದ ಅವರಿಗೆ ಇಂಟ್ರೆಸ್ಟ್ ಇದ್ದಿದ್ದಿಲ್ಲಂತೆ, ಅದಕ್ಕೆ ಬೇರೆ ಕಡೆ ಬಂದು ಅಲ್ಲಿ ನೋಡಿದ್ವಿ. ಇಲ್ಲೇನೋ ತುಂಬಾ ಕಲರ್ಫುಲ್ಲಾಗಿದೆಯಲ್ಲ ಅಂತ ಹೇಳಿ ಅಲ್ಲಿ ಪ್ರೆಸ್ ಬಟನ್ ಇತ್ತು, ಅದನ್ನು ಪ್ರೆಸ್ ಮಾಡಿದ್ವಿ. ಇನ್ಸರ್ಟ್ the coin ಅಂತ ಕೇಳ್ತು. ಅದಕ್ಕೆ ರಿಟರ್ನ್ ಬಂದುಬಿಟ್ವಿ. ಆ ಗೇಮ್ ಏನಂತ ಹೇಳಿ ಗೊತ್ತಾಗಲಿಲ್ಲ, ಅದಕ್ಕೆ ರಿಟರ್ನ್ ಬಂದ್ವಿ. ಅಲ್ಲಿಂದ ನೋಡಿ, ಅಲ್ಲಿಂದ ಬಂದು ಮಕ್ಕಳೆಲ್ಲ ಗೇಮ್ ಆಟ ಆಡ್ತಿದ್ರು, ವಿಡಿಯೋ ಗೇಮು ನೋಡ್ತಿದ್ವಿ. ಆ ಕಡೆ ಈ ಕಡೆ ಬಂದರೆ ಮತ್ತೆ ಅಗೇನ್ ಅವ್ರು ಬಂದು <laughs> ಕ್ರಿಕೆಟ್ ಆಡ್ತಿದ್ರಲ್ಲ, ಅಲ್ಲೇ ನಿಂತ್ಕೊಂಡ್ರು. ಒಂಥರ ಕೆ ಸಿ ಸಿ ಮ್ಯಾಚ್ ನೋಡೋ ಹಾಗೆ ನೋಡ್ತಾ ಇದ್ರಲ್ಲಿ. ನಾನು ಏನು ಕ್ರಿಕೆಟ್ ಮೇಲೆ ಅಷ್ಟಕ್ಕೊಂದು ಇಂಟ್ರೆಸ್ಟ್ ಇದೆ ನಿಮಗೆ, ಕ್ರಿಕೆಟ್ ನೋಡೋದು ಬಿಟ್ಟು ಬೇರೆ ಗೇಮ್ಸು ನೋಡಿ ಬನ್ನಿ ಅಂತ ಹೇಳಿ ಕರ್ಕೊಂಬಂದೆ. ಆದ್ರೂ ಆ ಕಡೆಯೇ ಹೋಗ್ತಾಯಿದ್ರು ಅವ್ರು. ಕ್ರಿಕೆಟ್ ಅಂದ್ರೇ ಹುಚ್ಚೆಲ್ಲ ಒಂಥರ ಬಾಯ್ಸಿಗೆ, ಅದಕ್ಕೆ ಆ ಕಡೆಯೇ ಹೋದರು. ನಾನು ಆಮೇಲೆ ನೆಕ್ಸ್ಟ್ ಈ ಕಡೆ ಗೇಮ್ ನೋಡೋಣ ಅಂತ ಹೇಳಿ ಬಂದ್ವಿ. ನಾನು, ನಮ್ಮ ಅಕ್ಕ, ಅಜ್ಜಿ, ಅಮ್ಮ ಎಲ್ಲರೂ ಹೋಗಿದ್ವಲ್ಲ, ಸೊ ಎಲ್ಲರೂ ನೋಡ್ತಾ ಇದ್ವಿ. ನೋಡಿದ ಮೇಲೆ ತುಂಬಾ ಅಲ್ಲಿ ಅಂತೂ ಕಲರ್ಸ್ ಅಂತೂ, ಆ ಗೇಮ್ಸು, ಆ ಡೆಕೋರೇಷನ್ ಮಾಡಿರೋ ಕಲರ್ಸ್ ಅಂತೂ ತುಂಬ ಸಖತ್ತಾಗಿತ್ತು. ನಾವು ಹಳ್ಳಿ ಸೈಡ್ ಜಾತ್ರೆ ನೋಡ್ತೀವಲ್ಲ, ಹಾಗಿದ್ರು ಜನ, ತುಂಬಾ ಜನ ಇದ್ದರು.
ಗೇಮ್ಸು ತುಂಬಾ ಚೆನ್ನಾಗಿತ್ತು. ಆದರೆ ನಾವು ಹೋದಾಗ ಟೈಮ್ ಅಲ್ಲೇ ನೈನ್ ಥರ್ಟಿ ಏನಾಗಿತ್ತು, ಕ್ಲೋಸಿಂಗ್ ಟೈಮಿಂಗ್ಸಲ್ಲೇ. ಹಾಗೆ ನೋಡಿದ ಮೇಲೆ ಏನಾದರೂ ಒಂಚೂರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಬಂದ್ವಿ. ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿ ಬಂದಿದ್ವಿ ಆಲ್ರೆಡಿ, ಅದಕ್ಕೆ ಹೀಗೆ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು, ತುಂಬಾ ಇಷ್ಟ ಆಯಿತು. ನಮ್ಮ ಅಜ್ಜಿ ಹೇಳೋರು ಒಂದು ಆಲೂಗಡ್ಡೆಗೆ ಇಷ್ಟೊಂದು ಡಿಮ್ಯಾಂಡಾ ಅಂತ ಹೇಳಿ. ಸಿಕ್ಸ್ಟಿ ರುಪೀಸ್ ಏನಿತ್ತು. ಅಲ್ಲಿಂದ ನೆಕ್ಸ್ಟ್ ಮನೆಗೆ ಹೋಗೋಣ ಅಂತ ಹೊರಗೆ ಬಂದ್ವಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್.